ಸಾಧನೆ ಇಲ್ಲದೆ ಸತ್ರೆ ಸಾವಿಗೆ ಅವಮಾನ ಮಾಡಿದಂತೆ ಪ್ರೊಫೆಸರ್ ಅಶೋಕ್ ಹಂಜಲಿ. ಕರವೇ ತಾಲೂಕು ಘಟಕದಿಂದ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಉಚಿತ ತರಬೇತಿ ಕಾರ್ಯಕ್ರಮ ಜರುಗಿತು. afzalpur ಪಟ್ಟಣದ ಮನೋರಮಾ ಮಧ್ವರಾಜ್ ಪ್ರೌಢಶಾಲೆಯ ಆವರಣದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಮೂರು ತಿಂಗಳ ಉಚಿತ ಸ್ಪರ್ಧಾತ್ಮಕ ಪರೀಕ್ಷೆಗಳ ತರಬೇತಿ ಉದ್ಘಾಟನಾ ಸಮಾರಂಭ ಹಾಗೂ ಯುವ ಸಂಸತ್ತು ಅಣಕು ಸ್ಪರ್ಧೆಯಲ್ಲಿ ವಿಜೇತರಿಗೆ ಪ್ರಶಸ್ತಿ ಪ್ರದಾನ ಸಮಾರಂಭ ತಾಲೂಕು ಅಧ್ಯಕ್ಷ ಗುರುದೇವ್ ಪೂಜಾರಿ ನೇತೃತ್ವದಲ್ಲಿ ನಡೆಯಿತು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿ ಮಾತನಾಡಿದ ಮಳೇಂದ್ರ ಶಿವಾಚಾರ್ಯರು, ವಿದ್ಯಾರ್ಥಿಗಳು ಶಿಕ್ಷಣ ಕಲಿಯುವುದಕ್ಕಿಂತ ದುಶ್ಚಟಗಳಿಗೆ ಬಲಿಯಾಗುತ್ತಿದ್ದಾರೆ. ಸಮಯ ಮೀರಿದ ಮೇಲೆ ಸಾಧನೆಗೆ ಅವಕಾಶ ಇರುವುದಿಲ್ಲ. ಜಗತ್ತಿನಲ್ಲಿ ಸಾಧನೆ ಮಾಡುವ ಏಕೈಕ ವ್ಯಕ್ತಿತ್ವ ಅಂದರೆ ಅದು ವಿದ್ಯಾರ್ಥಿಗಳಿರುತ್ತದೆ ಅಂತ ತಿಳಿಸಿದರು. ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸಿ ಮಾತನಾಡಿದ ವೀರ ಮಹಾಂತ ಶಿವಾಚಾರ್ಯರು, ಇಂದಿನ ದಿನಮಾನಗಳಲ್ಲಿ ಸ್ಪರ್ಧಾತ್ಮಕ ವಿಚಾರಗಳಿಗೆ ಹೆಚ್ಚು ಆದ್ಯತೆ ಇದೆ. ಕರವೇ ತಾಲೂಕು ಘಟಕದಿಂದ ಉಚಿತ ತರಬೇತಿ ನೀಡುತ್ತಿರುವುದು ಬಹಳ ಯೋಗ್ಯವಾದಂಥದ್ದು. ಬಡ ಮಕ್ಕಳು ಉನ್ನತ ಹುದ್ದೆಗೇರಲು ಸ್ಪರ್ಧಾತ್ಮಕ ಪರೀಕ್ಷೆಗಳು ಬಹಳ ಮುಖ್ಯವಾಗಿರುತ್ತವೆ. ದೂರದ ಊರುಗಳಿಗೆ ಹೋಗಿ ದುಡ್ಡು ಖರ್ಚು ಮಾಡಿ ಕಲಿಯುವ ವಿದ್ಯೆಗಿಂತ ಬಡತನದ ಬೇಗೆಯನ್ನು ಅರಿತ ಮಕ್ಕಳು ಬಹಳಷ್ಟು ಬುದ್ಧಿವಂತರಾಗಿರುವುದರಲ್ಲಿ ಸಂದೇಹವಿಲ್ಲ ಅಂತ ಹೇಳಿದ್ರು. ಬದುಕು ಕಟ್ಟಿಕೊಳ್ಳುವ ಪ್ರತಿಭಾವಂತ ಮಕ್ಕಳಿಗೆ ಅವಕಾಶ ಒದಗಿಸಿದ ಗುರುದೇವ್ ಪೂಜಾರಿಯವರ ಕೆಲಸ ಬಹಳ ಸಂತೋಷವನ್ನ ತಂದಿದೆ. ಅವರ ಮಾಡುವ ಕೆಲಸ ಕಾರ್ಯ ಮುಂದೆ ಭವಿಷ್ಯತ್ನಲ್ಲಿ ಉತ್ತುಂಗಕ್ಕೇರಲಿ ಅಂತ ಹಾರೈಸಿದ್ರು. ಕಾರ್ಯಕ್ರಮದ ಪ್ರಾಸ್ತಾವಿಕವಾಗಿ ನುಡಿಗಳೊಂದಿಗೆ ಮಾತು ಪ್ರಾರಂಭಿಸಿದ ಉಪನ್ಯಾಸಕ ಯಲ್ಲಾಲಿಂಗ ಪ್ಯಾಟಿ, ಶಿಕ್ಷಣ ದೇಶದ ಅತ್ಯುನ್ನತ ಅಸ್ತ್ರ ಎಂದರೆ ತಪ್ಪಾಗಲಾರದು. ದೇಶದ ಬದಲಾವಣೆ ಮತ್ತು ಪ್ರಗತಿಗೆ ಶಿಕ್ಷಣ ಪಾತ್ರ ಬಹಳ ಮುಖ್ಯವಾಗಿರುತ್ತದೆ. afzalpur ತಾಲೂಕಿನಲ್ಲಿ ಶಿಕ್ಷಣದ ಕೊರತೆ ಇದೆ ಎನ್ನುವುದಕ್ಕಿಂತ ಶಿಕ್ಷಣ ಕಲಿಯುವ ವಿದ್ಯಾರ್ಥಿಗಳ ಸಂಖ್ಯೆ ವಿರಳವಾಗಿದೆ ಎಂದರೆ ತಪ್ಪಾಗಲಾರದು. ಹಣ ಇದ್ದ ಶ್ರೀಮಂತ ಮಕ್ಕಳನ್ನ ದೂರದ ವಿಜಯಪುರ, ಧಾರವಾಡ, ಮಂಗಳೂರು ಜಿಲ್ಲೆಗಳಿಗೆ ತೆರಳಿ ಶಿಕ್ಷಣ ಪಡೆಯುತ್ತಾರೆ ವಿದ್ಯಾರ್ಥಿಗಳ ಸಲಹೆಯನ್ನ ನೀಡಿದರು. ಕಾರ್ಯಕ್ರಮದಲ್ಲಿ ವಿಶೇಷ ಉಪನ್ಯಾಸ ನೀಡಿದ ಉಪನ್ಯಾಸಕ ಅಶೋಕ್ ಹಂಜಲಿ, ಸ್ಪರ್ಧಾತ್ಮಕ ತರಬೇತಿ ಪಡೆಯಲು ಇತ್ತೀಚೆ ಇಚ್ಛಿಸುವ ವಿದ್ಯಾರ್ಥಿಗಳಿಗೆ ಸ್ಫೂರ್ತಿದಾಯಕ ಮಾತುಗಳನ್ನು ನುಡಿದರು. ವಿದ್ಯಾರ್ಥಿಗಳಲ್ಲಿ ಗೆಲ್ಲುವ ಕಿಚ್ಚು, ಸಾಧಿಸುವ ಛಲ ಬೇಕು. ಅದಕ್ಕೆ ನೀವೆಲ್ಲರೂ ಶ್ರದ್ಧೆಯಿಂದ ಓದಿ ನಿಮ್ಮ ತಂದೆ ತಾಯಿಗಳಿಗೆ ಒಳ್ಳೆಯ ಹೆಸರನ್ನು ತರುವುದು ತರುವುದು ನಿಮ್ಮ ಜವಾಬ್ದಾರಿ ಅಂತ ತಿಳಿಸಿದ್ರು. ಸಮಾಜದಲ್ಲಿ ಒಳ್ಳೆಯ ಹೆಸರು ಪಡೆದುಕೊಳ್ಳಬೇಕು. afzalpur ತಾಲೂಕಿನಲ್ಲಿ ಹೆಚ್ಚು ಹೆಚ್ಚು ವಿದ್ಯಾರ್ಥಿಗಳು ಉನ್ನತ ಹುದ್ದೆಗೇರಲಿ. ಗುರುದೇವ ಪೂಜಾರಿ ಅವರ ನೇತೃತ್ವದ ತರಬೇತಿ ಕೇಂದ್ರಕ್ಕೆ ಒಳ್ಳೆಯ ಹೆಸರು ತರಬೇಕು ಅಂತ ಆಶಿಸಿದರು. ಕಾರ್ಯಕ್ರಮದ ವೈದ್ಯಕೀಯ ಅಧ್ಯಕ್ಷೀಯ ಮಾತುಗಳನ್ನಾಡಿದ ಕರವೇ ತಾಲೂಕು ಅಧ್ಯಕ್ಷ ಗುರುದೇವ್ ಪೂಜಾರಿ, ಕಾರ್ಯಕ್ರಮ ಮಾಡುವುದು ದೊಡ್ಡದಲ್ಲ, ಕಾರ್ಯಕ್ರಮದ ಉಪಯೋಗ ಎಲ್ಲರಿಗೂ ಆಗಬೇಕು. ನಮ್ಮ ಸಂಘಟನೆಯ ವತಿಯಿಂದ ಮೂರು ತಿಂಗಳ ಉಚಿತ ಸ್ಪರ್ಧಾತ್ಮಕ ಪರೀಕ್ಷೆಗಳ ತರಬೇತಿ ನೀಡುತ್ತಿದ್ದು, ಅದರ ಸದುಪಯೋಗ ಎಲ್ಲ ತಾಲೂಕಿನ ವಿದ್ಯಾರ್ಥಿಗಳು ಪಡೆದುಕೊಳ್ಳಬೇಕು ಅಂತ ಈ ಸಂದರ್ಭದಲ್ಲಿ ತಿಳಿಸಿದರು. ಇದೇ ಸಂದರ್ಭದಲ್ಲಿ ವಸತಿ ನಿಲಯ ಪಾಲಕರಾದ ವಿಜಯಕುಮಾರ್ ಕುದುರಿ, ಸಿದ್ದರಾಮ ಕಲಶೆಟ್ಟಿ, ಕರವೇ ರೈತ ಸಂಘಟ ಘಟಕದ ಅಧ್ಯಕ್ಷ ಲಕ್ಷ್ಮೀಪುತ್ರ ಜಮಾದಾರ್, ಮುಖ್ಯ ಗುರುಗಳಾದ ಬಸವರಾಜ್ ನಿಂಬರ್ಗಿ, ಗಾಯಕರಾದ ಗೌರಿಶಂಕರ್ ಇನ್ನಿತರರು ಈ ಒಂದು ಸಂದರ್ಭ.
ಬದುಕಿಗೊಂದು ಬೆಲೆ ಎಂಬ ಮಾತಿನಂತೆ ತಮ್ಮ ಸ್ವಚ್ಛ ಮನಸ್ಸಿನಿಂದ ದೀಪ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮವನ್ನ, ಜ್ಯೋತಿ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡ್ತಾ ಇದ್ದಾರೆ. ಎಲ್ಲರೂ ಜೋರಾದ ಚಪ್ಪಾಳೆಯೊಂದಿಗೆ ಕಾರ್ಯಕ್ರಮವನ್ನ. ಪರಮ ಪೂಜ್ಯ ವೀರ ಮಹಂತ ಶಿವಾಚಾರ್ಯರ ಮಹಾಂತೇಶ್ವರ ಮಠ ಚಿನ್ಗೇರಿ ಇವರಿಗೆ. ಸೋತೆ ಎಂದು ನೀ ಮುಂದೆ ಇಟ್ಟ ಹೆಜ್ಜೆ ಹಿಂದೆ ಇಡಬೇಡ, ಏಕೆಂದರೆ ಯಾರಿಗೆ ಗೊತ್ತು ಆ ಹೆಜ್ಜೆ ನಿನ್ನ ಇತಿಹಾಸ.
ಮೂರು ಗುಣಗಳನ್ನ ಯಾರು ಅಳವಡಿಸ್ಕೊಳ್ತಾರ ಅವನೇ ದೊಡ್ಡ ವ್ಯಕ್ತಿ ಆಗ್ಲಿಕ್ಕೆ ಸಾಧ್ಯತೆ ಮಾತನ್ನ ಈ ಸಂದರ್ಭದೊಳಗ ನಿಮ್ಗೆಲ್ಲ ತಿಳಿಸಿ. Man is measure of all things. ಎಲ್ಲ ಜಗತ್ತಿಗೆ ಮನುಷ್ಯನೇ ಮಾನದಂಡ, ಎಲ್ಲ ಮನುಷ್ಯನ ಕೈಯೊಳಗದ. ಆನೆಯನ್ನ ತನ್ನ ಹತೋಟಿಯಲ್ಲಿ ಇಡಬಹುದು, ಮೀನಿನಂತೆ ಸಮುದ್ರದೊಳಗೆ ಓಡಾಡಬಹುದು, ಹಕ್ಕಿಯಂತ ಹಾರಾಡಬಹುದು. ಇವೆಲ್ಲ ಸಾಧನೆ ಸಾಧನೆ ಮಾಡಿದ್ರೆ ಮಾತ್ರ ಅನುಕೂಲ ಆಗ್ಲಿಕ್ಕೆ ಸಾಧ್ಯದ. ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ, ನಾನು ಮೊನ್ನೆ ಕೂಡ ಹೇಳಿನಿ. ಏನಪ್ಪಾ ಅಂತಂದ್ರೆ, ಒಂದು ಗಿಡದೊಳಗ ನೂರು ಕಾಗೆಗಳು ಕುಂತವು ತಿಳ್ಕೊಡ್ರಿ, ನೂರು ಕಾಗೆಗಳು. ಆ ನೂರು ಕಾಗೆಗಳನ್ನ ಹೊಡೆದು ಎಬ್ಬಿಸ್ಬೇಕಾದ್ರೆ ನೂರು ಕಲ್ಲು ಹೊಡಿಬೇಕಾಗಿಲ್ಲ. ಒಂದು ಕಲ್ಲು ಹೊಡೀರಿ, ನೂರು ಕಾಗೆಗಳು ಎದ್ದು ಹೋಗ್ತವೆ. ಹಂಗ ಜೀವನದೊಳಗ ಗುರಿ ಒಂದಿಡ್ರಿ. ಗುರಿ ಇಲ್ಲದ ಜೀವನ ಗರಿ ಇಲ್ಲದ ಹಕ್ಕಿಯಂತೆ, ಪ್ರೀತಿ ಇಲ್ಲದ ಜೀವನ ನಾತವಿಲ್ಲದ ಹೂವಿನಂತೆ, ವಿನೋದವಿಲ್ಲದ ಜೀವನ ಸುನಾದವಿಲ್ಲದ ಸಹನಾಯಂತೆ, ಕ್ರೀಡೆ ಇಲ್ಲದ ಜೀವನ ಕೀಟ ತಿಂದ ಹಣ್ಣಿನಂತೆ ಹೇಳ್ಯಾರ. ಅದ್ರ ಸಲುವಾಗಿ ಜೀವನದೊಳಗೆ ಗುರಿ ಇದ್ರೆ ಮಾತ್ರ ನಾವು ಯಾವತ್ತೂ ಕೂಡ ಎತ್ತರ ಹೋಗ್ಲಿಕ್ಕೆ ಸಾಧ್ಯತೆ ಎಂಬ ಮಾತನ್ನ ಈ ಸಂದರ್ಭದೊಳಗೆ ನಿಮಗೆಲ್ಲ ತಿಳಿಸಿ, ನಿಜವಾಗಿ ಕೂಡ ನಮ್ಮ ಈಗಿನ ಕಾಲದೊಳಗೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಬಹಳ ಒಳ್ಳೆ ಇವತ್ತಿನ ದಿವಸ ಎಲ್ಲರ ಕೆಲಸವನ್ನ ಅಂದ್ರೆ ಓದ್ತಾ ಇದ್ದಾರೆ. ನಿಜವಾಗಿ ಕೂಡ ಆಗಿನ ಕಾಲದೊಳಗ ನಮ್ಮ ಸ ಅಶೋಕ್ ಸರ್ ಅವ್ರು ಕಲಿಯೋ ಟೈಮ್ ಒಳಗ, ನಾವು ಕಲಿಯೋ ಟೈಮ್ ಒಳಗ ಅರವತ್ತು ಎಪ್ಪತ್ತು ಪರ್ಸೆಂಟ್ ಅಂದ್ರೆ ಬಹಳ ಹಾಯಿ. ಆದ್ರೆ ನೀವೆಲ್ಲ ಈಗೆಲ್ಲ ninety nine point ninety nine ತೋತಾ ಇದ್ರೆ ಎಷ್ಟೋ ಹುಡುಗರು. ಯಾಕೆ ಓದ್ತಾ ಇದ್ರೆ ಅವ್ರು ಒಳ್ಳೆ ಸಾಧಕರಿದ್ದಾರೆ, ಒಳ್ಳೆ ಕೆಲಸವನ್ನು ಮಾಡ್ತಾ ಇದ್ದಾರೆ, ಓದ್ತಾರೆ. ಬರೀ ಓದೋದ್ ಬಿಟ್ಟು ಏನು ಮಾಡಂಗಿಲ್ಲ. ನಾವೇನ್ ಮಾಡ್ತೀವಿ, ಓದೋದ್ ಕಮ್ಮ, ತಿರುಗಾಡೋದು ಬಾಳ ಆಗ್ಯಾವ ನಮ್ಗೆ.
ನಾ ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂತಂದ್ರೆ, ಹುಡುಗರು ಚೆನ್ನಾಗಿ ಓದ್ರಿ. ಯಾಕಂದ್ರೆ ಎಷ್ಟೋ ಜನರಿಗೆ ತ್ರಾಸದ ಮನೆಯೊಳಗೆ, ತ್ರಾಸಿಲ್ಲದ ಮನೆ ಜಗತ್ತಿನಾಗ ಯಾವುದೂ ಇಲ್ಲ. ಅದ್ರ ಸಲುವಾಗಿ ನಿಮ್ಮ ತ್ರಾಸಗಳು, ನಿಮ್ಮ ತಂದೆ ತಾಯಿಯ ಕನಸುಗಳು ನೆನಸಾಗ್ಬೇಕಾದ್ರೆ ನಾವು ಒಳ್ಳೆಯವರಾಗಿ ನೀವು ಚೆನ್ನಾಗಿ ಓದ್ರಿ ಅಂತ ಓದ್ರಿ ಅಂತ ತಿಳಿಸಿ, ನಿಜವಾಗಿ ಕೂಡ ಹಿರಿಯರು ಹೇಳಿರುವಂತ ಮಾತುಗಳನ್ನು ಕೇಳ್ರಿ.
ನೀವು ಕೇಳ್ಕೊಳ್ಳಿ, ಇವತ್ತಲ್ಲದೆ ಇದ್ರೆ ಇನ್ ಯಾವತ್ ಮಾಡೋದು? ಈಗ್ಲೇ ಮಾಡ್ಬೇಕು, ಇವತ್ತೇ ಮಾಡ್ಬೇಕು. ಸಂಕಲ್ಪ ಮಾಡಿ. ಇವತ್ತಿಲ್ಲಿ ಬಂದಿದ್ದೀರಿ ಅಂತ ಹೇಳಿದ್ರೆ ಬದಲಾಗದೆ ಹೋದರೆ ಆ ಕಲ್ಲು ಬಲ್ಲು ಕಲ್ಲು ಬಂಡೆಗೂ ನಿಮಗೂ ಏನು ವ್ಯತ್ಯಾಸ? ನಾನು ಹೇಳುವ ಮಾತುಗಳು ನಿಮ್ಮಲ್ಲಿ ಒಂದಿಷ್ಟು ತಮಾಷೆ ಎನಿಸಿದ್ರೆ ನನಗೆ ನೋವಾಗುತ್ತೆ. ಯಾಕೆ ಅಂತ ಹೇಳಿದ್ರೆ ಯೋಚನೆ ಮಾಡಿ ಸ್ಟೂಡೆಂಟ್ಸ್, ಹೇಗೆ ಓದ್ಬೇಕು ಅಂತ ಪೂಜ್ಯರು ಹೇಳಿದ್ರಲ್ಲ, ನಿನ್ನೆ ಮೊನ್ನೆ ತಾನೇ ಇಪ್ಪತ್ತ್ ಮೂರನೇ ತಾರೀಕು ಭಗತ್ ಸಿಂಗ್ ಗಲ್ಲಿಗೇರಿದ ದಿನ ಅದು. ಏನು ಭಗತ್ ಸಿಂಗ್ ಗೊತ್ತಾ ನಿಮಗೆ? ಭಗತ್ ಸಿಂಗ್ ಹೇಳ್ತಾನೆ, ಗಲ್ಲಿಗೇರ್ಬೇಕಾಗಿದೆ. ತಾಯಿ ಬಂದಳು, ತಾಯಿ ಬಂದಾಗ ತಾಯಿಯ ಕಣ್ಣಲ್ಲಿ ನೀರ್ ಬರ್ತದೆ. ಭಗತ್ ಸಿಂಗ್ ಹೇಳ್ತಾನೆ, ಅಮ್ಮ ಅಳ್ಬಾರ್ದು ಅಮ್ಮ, ನೀನು ಸ್ವಾತಂತ್ರ್ಯ ಹೋರಾಟಗಾರರ ಕುಟುಂಬದಿಂದ ಬಂದವಳು ನೀನು ತಾಯೇ. ನನ್ನ ಅಪ್ಪ, ನನ್ನ ದೊಡ್ಡಪ್ಪ, ನನ್ನ ಚಿಕ್ಕಪ್ಪ ಎಲ್ಲರೂ ಸ್ವಾತಂತ್ರ್ಯ ಹೋರಾಟಗಾರರು ತಾಯೇ. ಭಗತ್ ಸಿಂಗ್ ಗಲ್ಲಿಗೇರುವಾಗ ಅವನ ತಾಯಿಯ ಕಣ್ಣಲ್ಲಿ ನೀರ್ ಬರ್ತಾ ಇತ್ತು ಅಂತ ಜನ ಮಾತಾಡ್ಕೋಬಾರ್ದು ಅಮ್ಮ ಅಂತ ಹೇಳಿ ತಾಯಿಗೆ ಅಳಬೇಡ ಅಂತ ಹೇಳ್ತಾನೆ. ಆದ್ರೆ ತಾಯಿ ಅಳ್ತಾಳೆ. ಆಗ ಮಗ ಹೇಳ್ತಾನೆ, ಅಮ್ಮ ಒಂದು ದಿನ ಬಂದೇ ಬರುತ್ತೆ, ಈ ದೇಶ ಸ್ವಾತಂತ್ರ್ಯವನ್ನ ಪಡೆದೇ ತೀರುತ್ತೆ, ಈ ಭೂಮಿ ನಮ್ಮದಾಗುತ್ತೆ, ಈ ಆಕಾಶ ನಮ್ಮದಾಗುತ್ತೆ. ಸ್ವಾತಂತ್ರ್ಯಕ್ಕಾಗಿ ಹೋರಾಡಿ ತಮ್ಮ ಪ್ರಾಣವನ್ನೇ ಬಲಿಗೊಟ್ಟ ನನ್ನಂತವರ ಸಮಾಧಿಗಳ ಮೇಲೆ ಜನ ಬಂದು ಹೂ ಹಾಕಿ ಜಾತ್ರೆ ಮಾಡ್ತಾರೆ ಅಮ್ಮ, ಆ ದಿನ ಬಂದೇ ಬರ್ತದೆ ಅಂತ ನಗನಗುತ್ತಾ ನಗನಗುತ್ತಾ ಗಲ್ಲಿಗೇರಿದ ಭಾರತ ಮಾತೆಯ ಬಂಟ ಮಗ ಭಗತ್ ಸಿಂಗ್ ಸಾಯುವ ಕೊನೆಯ ದಿನ ಜೈಲಲ್ಲಿದ್ದಾರೆ. ಅವರು ವಕೀಲರು ಭೇಟಿ ಆಗೋದಕ್ಕೆ ಬರ್ತಾರೆ. ಬಂದ ತಕ್ಷಣ ನನ್ಗೆ ಹೇಳಿದ್ರಲ್ಲ, ನನ್ ಬುಕ್ ತಂದ್ರ, ನನ್ ಬುಕ್ ತಂದ್ರ, ನನ್ ಬುಕ್ ತಂದ್ರ ಅಂತ ಕೇಳ್ತಾರೆ. ಏನ್ ಬುಕ್ ಅಂತ ಕೇಳಿದ್ರೆ, ರೆವಲ್ಯೂಷನರಿ ಲೆನಿನ್ ಅನ್ನುವಂತ ಪುಸ್ತಕ ನನ್ಗೆ ಓದ್ಬೇಕಾಗಿದೆ, ಅದಕ್ಕೆ ತಂದ್ರ ನೀವು ಅದನ್ನ ಅಂತ ವಕೀಲರಿಗೆ ಕೇಳ್ತಾರೆ. ಅಯ್ಯಪ್ಪ, ನಾಳೆನೆ ನೀನು ಉರುಳಿಗೆ ಕೊರಳನ್ನ ಒಡ್ಡಿ ಹೋಗ್ಬೇಕಾಗಿದೆ, ಆದ್ರೆ ಈ ಓದಿ ಏನ್ ಮಾಡ್ತೀಯಾ ಅಂತ ಕೇಳಿದ್ರೆ, ಇಲ್ಲ ನಿಮ್ ಜೊತೆ ಹೆಚ್ಚು ಮಾತಾಡೋದಕ್ಕೆ ಸಮಯ ಇಲ್ಲ, ಯಾಕೆಂದ್ರೆ ಪುಸ್ತಕ ಮುಗಿಸ್ಬೇಕು ನಾನು, ಅದಕ್ಕೆ ಓದೋದಕ್ಕೆ ಅವಕಾಶ ಕೊಡಿ ನನಗೆ ಅಂತ ಹೇಳಿ ಸಾಯು ನಾಳೆಗೆ ಸಾಯ್ತಾನೆ ಅನ್ನೋದಾದ್ರೆ ಇವತ್ತಿನ ತನಕನೂ ಕೂಡ ಪುಸ್ತಕವನ್ನ ತರಿಸಿಕೊಂಡು ಓದಿದಂತಹ ಭಗತ್ ಸಿಂಗ್, ಆ ಓದುವ ಕಿಚ್ಚು ಆ ಅದು ನಮ್ಗೆ ಬೇಕಲ್ವಾ? ಸ ಗೋವಿಂದ್ ಜೈಸ್ವಾಲ್ ಅವರಿಗೆ ಮಕ್ಕಳಂತಾರೆ, ನೀವ್ ಆಗ್ಬೇಕಲ್ವಾ? ಏನು ಬರೀ ಸುಮ್ಮನೆ ತಮಾಷೆ ಮಾಡ್ಕೊಂಡು ಹರಟೆ ಹೊಡ್ಕೊಂಡು ನಗಾಡ್ಕೊಂಡು ಏನೋ ಬಂದಿದ್ದೇವೆ ಟೈಮ್ ಪಾಸ್ ಮಾಡ್ಕೊಂಡು ಹೋಗೋದಕ್ಕೆ ಬಂದಿದ್ದೀರಿ ಅಂತ ಅನ್ಕೊಂಡ್ರೆ ನನಗೆ ತುಂಬಾ ನೋವಾಗುತ್ತೆ, ಬೇಜಾರಾಗುತ್ತೆ. ಸ್ಟೂಡೆಂಟ್ಸ್, ಸಂಕಲ್ಪ ಮಾಡಿ, ಒಂದು ಕ್ಷಣ ಸಾಕು ಬದುಕನ್ನ ಬದಲು ಮಾಡ್ಕೊಳ್ಳೋದಕ್ಕೆ. ನನಗೆ ಮೂರು ವರ್ಷ ನಾಲ್ಕು ವರ್ಷ ಬೇಕಾಗಿಲ್ಲ, ಒಂದು ಕ್ಷಣ ಸಾಕು, ಬದುಕು ಬದಲಾಗುತ್ತೆ. ಅಂಗುಲಿಮಾಲ ಎಲ್ಲರನ್ನ ಕೊಂದು ಅವರ ಬೆರಳುಗಳನ್ನ ಕೊರಳಿಗೆ ಮಾಲೆಯನ್ನಾಗಿ ಮಾಡಿಕೊಂಡು ಅತ್ಯಂತ ಕ್ರೂರಿ ಅನಿಸಿಕೊಂಡಿದ್ದಂತ ಅಂಗುಲಿಮಾಲ ಅವನ ಎದುರಿಗೆ ಬುದ್ಧ ಬಂದ.
ಆತ ಬುದ್ಧ ಹೆದರದೆ ಬಂದಿದ್ದನ್ನ ನೋಡಿ ಆಶ್ಚರ್ಯ ಆಗುತ್ತೆ ಅಂಗುಲಿಮಾಲನಿಗೆ. ಬುದ್ಧ ಭಿಕ್ಷು ನಿಲ್ಲು ಆಚೆ ಅಂತಾನೆ. ನಾನು ನಿಂತು ಎಷ್ಟೋ ವರ್ಷಗಳಾಗಿದೆ, ಆದ್ರೆ ನೀನು ಇನ್ನೂ ನಿಂತಿಲ್ಲ ಅಂತ ಬುದ್ಧ ಹೇಳ್ತಾನೆ. ಅವನ ಕಣ್ಣನ್ನ ನೋಡ್ತಾನೆ ಆ ರಾಕ್ಷಸ.
ಎಸ್ ಆರ್ ಎಸ್ ಫಂಡ್ ಒಳಗ, ಸಿ ಎಸ್ ಆರ್ ಫಂಡ್ ಒಳಗ ಬಹುಶಃ ಹೆಣ್ಮಗಳಿಗೆ ಕೃತಕ ಕಾಲುಗಳನ್ನ, ಪ್ಲಾಸ್ಟಿಕ್ ಕಾಲುಗಳನ್ನ ಕೊಡ್ತಾರೆ. ಪ್ಲಾಸ್ಟಿಕ್ ಕಾಲುಗಳನ್ನ ಹಾಕೊಂಡಿರುವಂತ ಹೆಣ್ಮಗಳು ಚೂರ್ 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 ನಡೆಯೋದನ್ನ ಕಲಿತಾಳೆ. ಒಂದ್ ಸರಿ ಎಡುತ್ತಾಳೆ, ಮೂರ್ ಸರಿ ಎಡುತ್ತಾಳೆ, ನಾಲ್ಕ್ ಸರಿ ಎಡುತ್ತಾಳೆ, ಐದನೇ ಸರಿ ಎಷ್ಟರ ಮಟ್ಟಿಗೆ ನಡೀತಾಳೆ ಪ್ಲಾಸ್ಟಿಕ್ ಕಾಲ್ ಹಾಕೊಂಡು ಅಂತಂದ್ರೆ ಮೌಂಟ್ ಎವರೆಸ್ಟ್ ಏರುವಷ್ಟರ ಮಟ್ಟಿಗೆ ನಡೀತಾಳೆ ಅಂದ್ರೆ ಬಹುಶಃ ನೀವೇನು ಅದಕ್ಕಿಂತ ಪುಣ್ಯಗಳು. ಬಹುಶಃ ನಿಮಗ ನಾನು ಹೇಳೋದೇನಂದ್ರೆ.